ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಬಂದು ಒಂದು ಟ್ರಿಪ್, ಅಂದರೆ ಒಂದು ಟ್ರಿಪ್ ಹೋಗಿದ್ವಿ ನಾವು, ಟ್ರಾವೆಲಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಎಲ್ಲಿ ಹೋಗಿದ್ವಿ ಅಂತ ಕೂಡ ಹೇಳ್ತೀನಿ ನೋಡಿ. ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಜೋಲಾ ಕಂಪ್ನಿ ಟಾಪನ್ನು ತೊಗೊಂಡಿದ್ದೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಯಾಕೆಂದರೆ ಅಲ್ಲಿ ಹಾಕ್ಕೊಳ್ಳೋಕೆ ಇದೇ ಥರ ಟಾಪ್ಸ್ ತೊಗೊಬೇಕು. ಜೋಲಾ ಕಂಪ್ನಿ ಯಾರಿಗೆಲ್ಲ ಗೊತ್ತು ಅಂತ ಹೇಳಿ. ನಾವು ಯೋಗ ಟ್ರ್ಯಾಕ್ಸ್ ಎಲ್ಲ, ಸಾರಿ, ಯೋಗ ಸೂಟು, ಯೋಗ ಟ್ರ್ಯಾಕ್ ಎಲ್ಲ ತೊಗೊಂಡಿದ್ದೀವಿ. ಒಳ್ಳೆ ಕಂಪ್ನಿ, ಒಂದು ಐದಾರು ವರ್ಷ ಒಳ್ಳೆ ಚೆನ್ನಾಗಿ ನಾವು ಯೂಸ್ ಮಾಡಬಹುದು. ಝೋಲಾ ಕಂಪ್ನಿ ಅಂತಲೇ ಹೇಳ್ಬೋದು. ನೋಡಿ, ಒಂದು ಜೀನ್ಸ್ ಟಾಪ್ ಅಂತ ತೊಗೊಬಂದಿದೆ. ಇದು seven hundred, maybe seven ninety nine, eight hundred ಅನಿಸುತ್ತೆ. ಇನ್ನು ಕೆಲವೊಂದು ತೊಗೊಬಂದೆ, ಬಟ್ ಎಲ್ಲ ಶೇರ್ ಮಾಡೋಕ್ಕಾಗಿಲ್ಲ. ಸದ್ಯಕ್ಕೆ ಎರಡು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಈ company, Zola company. Maybe seven ninety five ಅನಿಸುತ್ತೆ ರೇಟು. ಏನಲ್ಲಿ ಡಿಸ್ಕೌಂಟ್ ಏನು ಕೊಡೋದಿಲ್ಲ, ಯಾಕೆಂದರೆ ಒಳ್ಳೆ ಕಂಪ್ನಿನಲ್ವ. ಸೊ ಹಾಗಾಗಿ ಒಳ್ಳೆ ಬಟ್ಟೆ ಬ್ರ್ಯಾಂಡೆಡ್ ಇದೆ. ಸೊ ಕೆಲವೊಂದು ನಾವು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು ನೋಡಿ, ಒಂದು ಜೀನ್ಸು ಜೊಲೈಟ್ ಅಂತ ಇಷ್ಟೇ ತೊಗೊಬಂದಿದ್ದೀವಿ ಸರಿ ನಾನು. ಮಿಕ್ಕಿದೆಲ್ಲ ಇನ್ನೂ ಹೊಸ ಡ್ರೆಸ್ಸಸ್ ಎಲ್ಲ ಇತ್ತು ಮನೇಲಿ, ಹಾಗಾಗಿ ಸೊ ಇಷ್ಟನ್ನ ಇವಾಗ ನಾವು ಪ್ಯಾಕ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಒಂದು ವಾರ ಆಯಿತು ನಾವು ಟ್ರಿಪ್ ಹೋಗಿ ಬಂದು. ನಾನು ಟ್ರಿಪ್ಪಿಂದ ಬಂದ ತಕ್ಷಣ ಅಥವಾ ಟ್ರಿಪ್ಪಲ್ಲಿದ್ದಾಗ ನಾನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ನೋಡಿ ಇದೆ. ಸೊ ರೆಡಿ ಆಗಿದ್ದೀವಿ ಇವಾಗ ನಾವು. ನಾನು ಜೀನ್ಸ್ ಹಾಕ್ಕೊಂಡಿದ್ದೀನಿ, ಹಸ್ಬೆಂಡ್ ಮಗಳು ಕೂಡ. ಸೊ ಅವರು ಕೂಡ ಜೀನ್ಸ್ ಹಾಕ್ಕೊಂಡಿದ್ದಾರೆ. ಟೈಮ್ ನೋಡಿ, morning four A M time. ಇವಾಗ ನಾಲ್ಕು ಗಂಟೆ ಆಗಿದೆ ಮಾರ್ನಿಂಗ್ ಇವಾಗ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಇದಾಗಿ ಒಂದು ವಾರ ಆಗಿದೆ ವಿಡಿಯೋ, ನಾನು ಲೇಟಾಗಿ ನಿಮಗೆ ಅಪ್ಲೋಡ್ ಮಾಡ್ತಿದ್ದೀನಿ. ನಾವು ಆ್ಯಕ್ಚುಲಿ ಹೋದ ವಾರ ಹೋಗಿದ್ದಿದ್ದು, ಈ ವಾರ ಅಲ್ಲ. ಸೊ ಇವಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿದೆ. ನಾನು ಬೆಳಗ್ಗೆ ಎದ್ದು ಆ್ಯಸ್ ಯೂಶ್ವಲ್ ಸ್ನಾನ ಪೂಜೆ ಎಲ್ಲ ಮುಗಿಸಿ ಇವಾಗ ನಾವು ಕ್ಯಾಬ್ ಬುಕ್ ಮಾಡಿದ್ದೀವಿ. ಸೊ ಕ್ಯಾಬಲ್ಲಿ ಹೊರಡ್ತಾ ಇದ್ದೀವಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಈ ಥರ ಬೆಳಗಿನ ಜಾವ ಸೊ ಟ್ರಾವೆಲಿಂಗ್ ಹೋಗೋದು ಅಂತಂದರೆ, ಯಾಕೆಂದರೆ ಫ್ರೆಶ್ ಆಗಿರ್ತೀವಿ. ಕಾರ್ ಜರ್ನಿ ಇರ್ಬೋದು ಅಥವಾ ಫ್ಲೈಟ್ ಜರ್ನಿ ಇರ್ಬೋದು, ಎನಿವೇ ಯಾವುದೇ ಇರಲಿ ತುಂಬ ನನಗೆ ಖುಷಿ ಕೊಡುತ್ತೆ. ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ ನನಗೆ ತುಂಬ ಖುಷಿ ಇಷ್ಟ. ಈ ಥರ ಟೈಮಲ್ಲಿ ನನಗೆ ಬೆಳಗ್ಗೆ ಬೆಳಗ್ಗೆ ಸೊ ಲಾಂಗ್ ಜರ್ನಿ ಹೋಗೋದು, ಲಾಂಗ್ ಡ್ರೈವ್ ಹೋಗೋದು ತುಂಬ ಖುಷಿ ಕೊಡುತ್ತೆ. So anyway as usual, so ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬರು ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಹಾಕುವಂತಹ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನೋಡಬಹುದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಸೊ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ಸೊ ಮೂಲಕ ನೀವು ತಿಳಿಸ್ಬೋದು.
ಸೊ ನೋಡಿ, ಮಾರ್ನಿಂಗ್ ಬರ್ತಾಯಿದ್ದೀವಿ. ಬಂದು ಅಲ್ಲಿಂದ ಆ್ಯಕ್ಚುಲಿ ನಾವು ಏರ್ಪೋರ್ಟ್ ಬರ್ತಾಯಿದ್ದೀವಿ. One one and half hour ಆಗುತ್ತೆ ಅನಿಸುತ್ತೆ. ಮೇ ಬಿ ಮಾರ್ನಿಂಗು ಅಷ್ಟೊಂದು ಸೊ ಕ್ರೌಡ್ ಇಲ್ಲ, ಹಾಗಾಗಿ ಒನ್ ಅವರ್ಗೆ ನಾವು ರೀಚ್ ಆಗಿಬಿಟ್ವಿ. ಸೊ ಏರ್ಪೋರ್ಟ್ಗೆ ಹೋದಾಗ ನಾವು one and half hour two hours ಮುಂಚೆನೇ ಹೋಗಬೇಕು. ಆ್ಯಕ್ಚುಲಿ ನಾವು ಇದು ನಾಲ್ಕನೇ ಸಾರಿ ಏರ್ಪೋರ್ಟಿಗೆ ಹೋಗ್ತಾ ಇರೋದು. ಸೊ ಫ್ಲೈಟ್ ಜರ್ನಿ ನಾಲ್ಕನೇ ಸಾರಿ ಆದರೂ ಕೂಡ ನನಗೆ ಫಸ್ಟ್ ಟೈಮ್ ಅನ್ನೋ ಥರ ನನ್ನ ಒಂದು ಖುಷಿ, ಒಂದು ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ಖುಷಿ, ತುಂಬ ಖುಷಿ ಕೊಡುತ್ತೆ ನನಗೆ. ಫ್ಲೈಟ್ ಜರ್ನಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ, ನನಗೆ ತುಂಬಾ ಇಷ್ಟ. ಬಟ್ ಇನ್ನೊಂದು ವಿಷಯ ಹೇಳಬೇಕು ನಿಮಗೆ, don't mind, ಸಾರಿ. ಯಾಕೆಂದರೆ ನಮ್ಮ ತಂದೆಯವರು ಇದ್ದಾಗ ಪಾಪ ಅವ್ರಿಗೆ ಏರ್ಪೋರ್ಟ್ ನೋಡಬೇಕು ಅಂತ ತುಂಬ ಆಸೆ ಇತ್ತು ಫ್ರೆಂಡ್ಸ್. ಬಟ್ ಅವಕಾಶ ಸಿಕ್ಕಿಲ್ಲ ಕರ್ಕೊಂಬರೋಕ್ಕೆ. ಅದೊಂದು ನನಗೆ ಏರ್ಪೋರ್ಟ್ಗೆ ಹೋದಾಗೆಲ್ಲ ಸ್ವಲ್ಪ ಅಪ್ಪನ ನೆನಪಾಗುತ್ತೆ, ನಮ್ಮ ಫಾದರ್ ನೆನಪಾಗುತ್ತೆ. ಎಲ್ಲ ನೋಡಿದ್ರು ಅವರು, ಆರೋಗ್ಯ ಕೂಡ ಚೆನ್ನಾಗಿತ್ತು. ಇದೊಂದು ಆಸೆ ನೀ ನೆರವೇರಿಸಿಲ್ಲ ಅಂತ ಅನ್ನಿಸ್ತು. ಬಟ್ ಆಚೆ ಬಂದಿದ್ದರು, ಅವ್ರದ್ದು ಪಾಸ್ಪೋರ್ಟ್ ಇರಲಿಲ್ಲ, ಹಾಗಾಗಿ ಸೊ ಎಲ್ಲಿ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ ಅಪ್ಪನ. ಅದೊಂದು ಸ್ವಲ್ಪ ನನಗೆ ಬೇಜಾರಾಗುತ್ತೆ. ನೋಡಿ, ಫಿಲಿಪ್ಸ್ ಏರ್ಪೋರ್ಟ್ ರೋಡ್ ಈ ಕಡೆ ಎಲ್ಲನೂ ಬೆಳಗ್ಗೆ ತುಂಬ ಸೈಲೆಂಟಾಗಿರುತ್ತೆ ವಾತಾವರಣ ಎಲ್ಲನೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಸಮ್ಟೈಮ್ಸ್ ಯೋಗ ಕ್ಲಾಸಿಗೆ ಹೋದಾಗ ಐದು ಗಂಟೆಗೆ ಈ ಥರ ಮಾರ್ನಿಂಗು ಯೋಗ ಮಾಡೋಕ್ಕೆಲ್ಲ ಹೋದಾಗ ಕೂಡ ನಂಗೆ ಇದೇ ಥರ ಅನಿಸ್ತಾ ಇತ್ತು. ವಾಕಿಂಗ್ ಮಾಡಿರ್ಬೋದು ಅಥವಾ ಲಾಂಗ್ ಜರ್ನಿ ಇರ್ಬೋದು, ಲಾಂಗ್ ಡ್ರೈವ್ ಇರಬಹುದು, ತುಂಬಾ ಚೆನ್ನಾಗಿರುತ್ತೆ. ಸೊ ಮಾರ್ನಿಂಗು ಫ್ರೆಶ್ ಆಗಿರ್ತೀವಲ್ವ, ಆವತ್ತು ಇಡೀ ದಿನ ಚೆನ್ನಾಗಿರುತ್ತೆ, ಆಯಾಸ ಆಗಲ್ಲ, ಟಯರ್ಡ್ ಆಗಲ್ಲ, ಫ್ರೆಶ್ ಅನಿಸುತ್ತೆ ಮೈಂಡು. ನೋಡಿ, ಇನ್ನೂ ಕತ್ತಲೆ ಕತ್ತಲೆ ಹಾಗೇ ಇದೆ. ಆ್ಯಕ್ಚುಲಿ ನಾಲ್ಕು ಗಂಟೆಗೆ ಬಿಟ್ಟಿದ್ದಕ್ಕೆ ನಾವು ಮೇ ಬಿ ಐದು ಗಂಟೆಗೆ ಏರ್ಪೋರ್ಟ್ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಲಗೇಜ್ ಎಲ್ಲ ತೊಗೊಂಡು ಒಳಗಡೆ ಹೋಗೋಷ್ಟೊತ್ತಿಗೆ ಐದು ಐದೂವರೆ ಆಯಿತು. ನೋಡಿ, ಇನ್ನೂ ಕತ್ತಲೆ ಕತ್ತಲೆ ಹಾಗೇನೇ ಇದೆ. ಯಾಕೆಂತಂದರೆ ಇನ್ನೂ ಬೆಳಗಿನ ಜಾವ ಸೊ ಫೋರ್ ತರ್ಟಿ ನಾಲ್ಕೂವರೆ ಆ ಟೈಮ್ ಆಗಿ ಆಗಿತ್ತು ಅಂತ ಅನಿಸುತ್ತೆ. ನೋಡಿ, ಇನ್ನೂ ಕತ್ತಲೆ ನಿಮಗೆ ಕಾಣ್ತಿರ್ಬೋದು, ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಬಟ್ ಏನಂದರೆ ನಮ್ಮ ಒಂದು ಖುಷಿ, ನಮ್ಮ ಲಕ್ಕು, ಬೆಳಗ್ಗೆ ಮಳೆ ಇಲ್ಲ ಅಂತಲೇ ಹೇಳ್ಬೋದು. ಸಮ್ಟೈಮ್ಸ್ ಬೆಳಗ್ಗೆ ಕೂಡ ಮಳೆ ಬರುತ್ತೆ. ಇವಾಗ ಮಳೆಗಾಲ ಅಲ್ವಾ, ಸೊ ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗಲ್ಲ ನಮಗೆ. ಎನಿ ಟೈಮ್ ಬೆಂಗಳೂರು ಇರ್ಬೋದು, ಯಾವುದೇ ಊರಲ್ಲಿರ್ಬೋದು, ಆವಾಗ ಆವಾಗ ಸಿಕ್ ಇಲ್ಲಂತೂ ಬೆಂಗಳೂರಲ್ಲಂತೂ ತುಂಬ ಮಳೆ ಇದೆ. ನನಗೆ ಮಳೆಯಲ್ಲಿ ನೆನಿಬೇಕು ಅಂದರೆ ಕೂಡ ತುಂಬ ಖುಷಿ ಕೊಡುತ್ತೆ, ಚೆನ್ನಾಗಿರುತ್ತೆ ಮಳೆ ನೀರಂತಂದರೆ. ಯಾಕೆಂದರೆ ನಮ್ಮ ಒಂದು ಚಿಕ್ಕ ವಯಸ್ಸಿನ ನೆನಪು ನೆನಪಾಗುತ್ತೆ ನಮಗೆ ಮಳೆಯಲ್ಲಿ ಆಟ ಆಡೋದೆಲ್ಲನೂ. ಬಟ್ ಇವಾಗ ಆವಾಗಿನ ಥರ ಇವಾಗ ನಾವು ಮಳೆಯಲ್ಲಿ ಸೊ ನೆನೆಯೋಕ್ಕಾಗೋದಿಲ್ಲ. ನೋಡಿ ಇವಾಗ ಆಲ್ಮೋಸ್ಟು ಏರ್ಪೋರ್ಟ್ ರೀಚ್ ಆದ್ವಿ. ಬೆಂಗಳೂರು ಏರ್ಪೋರ್ಟ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ್. ಯಾರು ನೋಡಿದ್ದೀರಾ ಹೇಳಿ? ನೋಡಿಲ್ಲ ಒನ್ ಟೈಮ್ ಎಲ್ಲಾದರೂ. ಸೊ ಲೋಕಲಲ್ಲಿ ಅಟ್ಲಿ ಅಟ್ಲೀಸ್ಟ್ ಗೋವಾ, ಚೆನ್ನೈ ಆ ಥರ ಹೋಗಿ ಬರ್ಬೋದು ನೀವು. ಫ್ಲೈಟ್ ಜರ್ನಿ ಸಿಂಪಲ್ಲಾಗಿ ಲೋಕಲಲ್ಲಿ ಪಾಸ್ಪೋರ್ಟ್ ಇಲ್ಲ ಅಂದರೂ ಕೂಡ ಹೋಗಿ ಬರ್ಬೋದು. ಏನಿವೆ ನನಗೆ ತುಂಬ ಖುಷಿ ಕೊಡುತ್ತೆ ಗೋವಾಗೆ. ಅಥವಾ ಲೋಕಲಲ್ಲಿ ಒಂದು ಹತ್ತು ಒಂದು ಅರ್ಧ ಗಂಟೆ, ಒಂದು ಫಾರ್ಟಿ ಮಿನಿಟ್ಸ್ ಕೂಡ ಹೋಗಿ ಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಬ್ಯಾಂಗ್ಳೂರ್ ಏರ್ಪೋರ್ಟ್. ನನಗಂತೂ ತುಂಬಾ ಖುಷಿ ಕೊಡುತ್ತೆ. ಎಷ್ಟು ಸಾರಿ ನಾನು ಇವಾಗ ನಾಲ್ಕನೇ ಸಾರಿ ಹೋಗ್ತಾ ಇರೋದು, ಆದರೂ ಕೂಡ ನನಗೆ ಫಸ್ಟ್ ಟೈಮ್ ಅನ್ನೋ ಥರ ಖುಷಿ ಕೊಡ್ತು. ಆ್ಯಕ್ಚುಲಿ ಫಸ್ಟ್ ನಾವು ಚೆನ್ನೈಯಿಂದ ಬೆಂಗಳೂರು ಬಂದಿದ್ದು ಟೂ ತೌಸಂಡ್ ಏಯ್ಟ್ ಅನಿಸುತ್ತೆ, ಏಪ್ರಿಲ್, ನಂಗೆ ಡೇಟ್ ನೆನಪಿದೆ ಇನ್ನು. Two thousand eight April twenty maybe Sunday ಅನಿಸುತ್ತೆ ನಾವು ಬಂದಿದ್ದು ಬ್ಯಾಂಗ್ಳೂರಿಗೆ. ಫಸ್ಟ್ ಟೈಮ್ ನಮ್ಮ ಬ್ಯಾಂಗ್ಳೂರಿಗೆ ಫ್ಲೈಟಲ್ಲಿ ಬಂದಿದ್ದು ಅಂತಲೇ ಹೇಳ್ಬೋದು ಚೆನ್ನೈಯಿಂದ. ಸೊ ನನಗೆ ಆವತ್ತು ಜರ್ನಿ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಕೊಟ್ಟಿದ್ದು, ನನಗೆ ಬಂದಂಗೆ ಅನಿಸಿಲ್ಲ. ಆ್ಯಕ್ಚುಲಿ ಸ್ನ್ಯಾಕ್ಸ್ ಕೊಟ್ಟರು, ಸ್ನ್ಯಾಕ್ಸ್ ತಿನ್ನೋಷ್ಟೊತ್ತಿಗೆ ನಮ್ಮ ಬೆಂಗಳೂರು ಬಂದೇ ಬಿಡು ಚೆನ್ನೈಯಿಂದ. ಸೊ ಹಾಗಾಗಿ ನನಗೆ ಫಸ್ಟ್ ಟೈಮ್ ಜರ್ನಿ ಕೂಡ ಇವಾಗ ನೆನಪಿದೆ. ನೋಡಿ ನಮ್ಮ ಬ್ಯಾಂಗ್ಳೂರು ಏರ್ಪೋರ್ಟ್ ಎಷ್ಟು ಚೆನ್ನಾಗಿದೆ, ಲೈಟಿಂಗ್ಸ್ ನೋಡ್ತಾ ಇರ್ಬೋದು ನೀವು ಕೂಡ ನೋಡಿ. ತುಂಬ ಜನ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು, ನೋ ನೀವು ಎಲ್ಲಿ ಹೋದ್ರೂ ವಿಡಿಯೋ ಹಾಕಿ ಅಕ್ಕ ಅಂತ.
ವಿಡಿಯೋ పెట్టినవా?
ಸೊ ಅವ್ರಿಗೋಸ್ಕರ ನೋಡಿ ಇವಾಗ ಲಗೇಜ್ ತೊಗೊಂಡು ನಾನು ಜೀನ್ಸ್ ಹಾಕ್ಕೊಂಡಿದ್ದೀನಿ, ಮಗಳು ಜೀನ್ಸ್ ಹಾಕ್ಕೊಂಡಿದ್ದಾಳೆ. ಸೊ ಸೊ ಮೂವರು ಬೇಗ ಬೇಗ ಹೊರಡ್ತಾ ಇದ್ದೀವಿ. ಅಂದರೆ ಬೇಗ ಬೇಗ ಅಂತಲ್ಲ, ನಾರ್ಮಲಾಗಿ ನಾವು ನಡೀತಾ ಇದ್ದೀವಿ, ನಿಮ್ಮ ಮೊಬೈಲಲ್ಲಿ ತೋರಿಸ್ತಿದೆ ಅಷ್ಟೇ ಆ ಥರ.
నేను కదా.
ಸೊ ನಾವು ನೋಡಿ ಇದೇ ಥರ ಇದೆ ಏರ್ಪೋರ್ಟ್. ನೋಡಿ ಯಾರೆಲ್ಲ ಏರ್ಪೋರ್ಟ್ ನೋಡಿಲ್ಲ ಸೊ ನೋಡ್ಕೊಳ್ಳಿ. ಸೊ ಹಸ್ಬೆಂಡ್ ನೋಡಿ ಲಗೇಜೆಲ್ಲ ಸೊ ಟ್ರಾಲಿ ಬ್ಯಾಗಲ್ಲಿ ಹಾಕ್ಕೊಂಡು ತಳ್ಕೊಂಡು ಹೋಗ್ತಿದ್ದೀವಿ. ನಾನು ನೋಡಿ ನಾನು ಈ ಕಡೆ ಜಸ್ಟ್ ಒಂದು ವಿಡಿಯೋ ಮಾಡಿಕೊಂಡೆ ಚಿಕ್ಕದಾಗಿ. ಸೊ ನೈಟ್ ನಿದ್ದೆ ಇಲ್ಲ, ಹಾಗಾಗಿ ಸ್ವಲ್ಪ ಮುಖ ಅಷ್ಟೊಂದು ನಿಮಗೆ ಚೆನ್ನಾಗಿ ಕಾಣ್ತಿಲ್ಲ ಅಂತಲೇ ಹೇಳ್ಬೋದು. ನಿದ್ದೆ ಯಾಕಂದರೆ ಬೆಳಗಿನ ಜಾವ ಎದ್ದೇಳಬೇಕಲ್ವ. ಹಸ್ಬೆಂಡ್ ನಾನು ನೋಡಿ ಸುಮ್ಮನೆ ಒಂದು ಫೋಟೋ ತಗೊಳ್ಳೋಣ ಅಂತ ಒಂದು ವೀಡಿಯೋ ಒಂದು ಫೋಟೋ ತೊಗೊಂಡ್ವಿ. ಯಾಕೆಂದರೆ ಎರಡು ಗಂಟೆಗೆ ಇದ್ದಿದ್ದು ನಾವು, ರೆಡಿ ಆಗಬೇಕಲ್ವ. ಹಾಗಾಗಿ ನೋಡಿ ಮಗಳು ಇವಾಗ ಎಲ್ಲ ಬ್ಯಾಗ್ಸ್ ಎಲ್ಲ ತಗೊಂಡಿದ್ದೀವಿ. ಇಲ್ಲಿ ಏನೋ ಚೆಕ್ ಮಾಡ್ತಿದ್ದಾರೆ, ಮೇ ಬಿ ಟಿಕೆಟ್ಸ್ ಎಲ್ಲ ಅನಿಸುತ್ತೆ. ನಂತರ ಬೋರ್ಡಿಂಗ್ ಪಾಸ್ ಕೊಟ್ಟ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ನಮ್ಮ ಗೇಟ್ ಯಾವುದು ಯಾವ್ದು ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ನೋಡಿ ಇವಾಗ ಬ್ಯಾಗ್ಸ್ ಎಲ್ಲ ತಗೊಂಡು ನಾವು ಹೊರಡ್ತಾ ಇದ್ದೀವಿ. ನೋಡಿ ಈ ಥರ ಇದೆ. ಯಾರೆಲ್ಲ ಹೊಸ ಹೊಸದಾಗಿ ನೋಡ್ತಾ ಇದ್ದೀರಾ ಏರ್ಪೋರ್ಟ್ ನೋಡಿ ಇದೇ ಥರ ಇದೆ ನೋಡ್ಕೊಳ್ಳಿ. ಒಳಗಡೆ ಯಾರನ್ನೂ ಅಲೋಡ್ ಮಾಡೋದಿಲ್ಲ, ಆಚೆಯಿಂದ ಬೇಕಾದರೆ ನೋಡ್ಬೋದು.
ಒಳಗಡೆ ಈ ಥರ ಇದೆ ಏರ್ಪೋರ್ಟ್ ನೋಡಿ. ಹಸ್ಬೆಂಡು ಸುಮಾರು ಸಾರಿ ಬಂದಿದ್ದಾರೆ. ಅವ್ರಿಗೇನು ಅವರು ಜಾಬ್ ಜಾಯ್ನ್ ಆಗಿದ್ದರಿಂದ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಅವ್ರಿಗೆ ಹಸ್ಬೆಂಡಿಗೆ ಏರ್ಪೋರ್ಟ್ ಹೊಸದು ಅಂತ ಅನಿಸಲ್ಲ. ನಾವೊಂದು ಐದನೇ ಸಾರಿ ಅಷ್ಟೇ ಬಂದಿರೋ, ಐದಾರು ಟೈಮ್ ಬಂದಿದ್ದೀವಿ ಅಷ್ಟೇ ಏರ್ಪೋರ್ಟಿಗೆ. ನೋಡಿ, ಇಲ್ಲೆಲ್ಲ ಬ್ಯಾಗ್ಸ್ ಎಲ್ಲ ಟ್ಯಾಗ್ ಹಾಕ್ತಿದ್ದಾರೆ. ಬ್ಯಾಗ್ ಟ್ಯಾಗ್ ಹಾಕ್ಬಿಟ್ಟು ಇಲ್ಲಿ ಹಾಕ್ಬಿಟ್ರೆ ಮುಂಚೆ ಮುಂದೆ ಕೊಟ್ಟೋಗುತ್ತೆ. ನೋಡಿ, ನಮ್ಮ ಬೋರ್ಡಿಂಗ್ ಟಿಕೆಟ್ಸ್ ನೋಡಿ ಬಂತು, ಬೋರ್ಡಿಂಗ್ ಪಾಸ್ ಬಂತು ನಮ್ಮದು. ಇದೇ ಥರ ಸಿಗುತ್ತೆ ಬೋರ್ಡಿಂಗ್ ಪಾಸ್. ನಮ್ಮ ಗೇಟ್ ನಂಬರ್ ಯಾವುದು ಅಂತ ಕೂಡ ಹೇಳ್ತೀನಿ ನಿಮಗೆ. ಇದು ತಗೊಂಡ್ಮೇಲೆ ಇನ್ನು ಒಳಗಡೆ ಹೋಗೋದಷ್ಟೇ. ಸೊ ಅನೌನ್ಸ್ ಮಾಡ್ತಾರೆ ಇಲ್ಲಿ ನೋಡಿ, ಇದೆಲ್ಲ ತಗೊಂಡೋಗ್ಬಾರ್ದು ಅಂತ ಹಾಕಿದ್ದಾರೆ. ಸಿಸರ್, ನೈಲ್ ಪಾಲಿಶ್ ಇರ್ಬೋದು, ಲಿಪ್ಸ್ಟಿಕ್ಸ್ ಇರ್ಬೋದು, ಆಯಿಲ್ ಆಯಿಲ್ ತುಂಬ ಪೌ ಟ್ಯಾಲ್ಕನ್ ಪೌಡರ್, ಸೊ ಇವೆಲ್ಲ ತಗೊಂಡೋಗ್ಬಾರ್ದು ಅಂತ ಹಾಕಿದ್ದಾರೆ. ಸೊ ಒಂದು ಚಿ ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಲಿ, ಮೆಸೇಜ್ ಕೊಡ್ತಾಯಿದ್ದೀನಿ ಅಷ್ಟೇ. ಸಿಸರ್ ಇರ್ಬೋದು, ಆ ಥರವೆಲ್ಲನೂ ತೊಗೊಂಡೋಗ್ಬಾರ್ದು ಅಂತ ಹಾಕಿದ್ದಾರೆ. ಅಕಸ್ಮಾತ್ ತಂದುಬಿಟ್ಟಿದ್ರು ಕೂಡ ನೀವು ಇಲ್ಲಿ ಬೇಕಾದ್ರೆ ಸೊ ಚೇಂಜ್ ಮಾಡ್ಕೊಬೋದು. ಕತ್ರಿ ಇರ್ಬೋದು, ಆ ಬ್ಲೇಡ್ ಇರ್ಬೋದು, ಆ ಥರ ಇವೆಲ್ಲ ಕೆಲವೊಂದು ಇಲ್ಲಿ ಅಲೋಡ್ ಮಾಡೋಂಗಿಲ್ಲ. ಹ್ಯಾಂಡ್ ಬ್ಯಾಗ್ ತೊಗೊಂಡೋಗ್ಬೋದು, ಅದರಲ್ಲಿ ವಾಟರ್ ಬಾಟ್ಲ್, ಫೋನ್ ಅಷ್ಟೇ ಅಲೋಡ್ ಮಾಡೋದು. ಆ ಸ್ನ್ಯಾಕ್ಸ್ ಕೂಡ ಅಲೋಡ್ ಮಾಡೋದಿಲ್ಲ. ನೋಡಿ, ಇದೆ ಬೋರ್ಡಿಂಗ್ ಪಾಸ್ ನಮ್ಗೆ ಕೊಟ್ಟಿರೋದು. ಇಲ್ಲಿ ನಮ್ಮ ನೇಮ್ ಎಲ್ಲ ಕೊಟ್ಟಿದ್ದಾರೆ ನೋಡಿ ಮೂವರ್ಗು. ನಮ್ಮ ಫ್ಲೈಟ್ ಬಂದು ಇಂಡಿಗೋ, ನೀವು ನೋಡ್ತಿದ್ದೀರಾ, ಅದರಲ್ಲಿ ಹಾಕಿದ್ದಾರೆ ನೋಡಿ, ಇಂಡಿಗೋ ಫ್ಲೈಟ್ ಈ ಥರ ಸಿಕ್ಕಿದ್ದು. ಬರಬೇಕಾದ್ರೆ ವಾಪಸ್ ಏರ್ ಇಂಡಿಯಾ ಸಿಕ್ತು. ಎರಡೂ ಫ್ಲೈಟು ತುಂಬಾ ಚೆನ್ನಾಗಿತ್ತು. ತೋರಿಸ್ತೀನಿ ಯಾವ ರೀತಿ ಒಳಗಡೆ ಇದೆ ಅಂತ. ವೆಯ್ಟ್ ಮಾಡಿ ವಿಡಿಯೋನ ಕೊನೆಯವರೆಗೂ ನೋಡಿ ನಮ್ಮ ಜರ್ನಿ ಹೇಗಿತ್ತು ಅಂತ. ನಿಮಗೂ ಕೂಡ ಸೊ ಫ್ಲೈಟ್ ಜರ್ನಿ ಹೇಗಿರುತ್ತೆ, ಹೇಗೆ ಕಾಣುತ್ತೆ, ಸೊ ಲ್ಯಾಂಡಿಂಗ್ ಹೇಗಿರುತ್ತೆ, ಟೇಕಪ್ ಹೇಗಿರುತ್ತೆ ಅಂತ ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ. ಸೊ ನೋಡಿ, ಇವಾಗ ನಮ್ಮ ಮೂವರು ಹೊರಡ್ತಾ ಇದ್ದೀವಿ. ಯಾಕೆಂತಂದರೆ ನಾನು ಹೋಗ್ಬೇಕಾದ್ರೆ ಅಷ್ಟೇ ಜೀನ್ಸ್ ಹಾಕ್ಕೊಂಡಿದ್ದು, ಬರಬೇಕಾದ್ರೆ ಕೂಡ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಡ್ರೆಸ್ಸೇ ಹಾಕ್ಕೊಂಬಂದುಬಿಟ್ವಿ. ಯಾಕೆಂದರೆ ನಾವಲ್ಲಿ ಬಂದಿದ್ದು ಸಂಜೆ ಆಗೋಯಿತು, ಎಲ್ಲ ನೋಡ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು. ಈಗ ನೋಡಿ ಬೆಳಗಿನ ಜಾವ ಆಯಿತು. ಒಂದು ಮಗಳು ನೋಡಿ ಏನು ಕೊಡ್ತಾಯಿದ್ಲು, ಹಂಗೆ ತಗೊಂಡು ಜಸ್ಟ್ ಒಂದು ವೀಡಿಯೋ ಮಾಡಿದ್ದೀನಿ. ಇಬ್ಬರು ಸೇಮ್ ವಾಚ್ ಇತ್ತಲ್ವ, ಹಾಗಾಗಿ ಬೋರ್ಡಿಂಗ್ ಪಾಸ್ ತಗೊಂಡು ಹಾಗೆ ಇವಾಗ ಮುಂದಕ್ಕೆ ಹೋಗ್ತಿದ್ದೀವಿ. ಮೇ ಬಿ ಇವಾಗ ಫ್ಲೈಟ್ ಬಂದಿದೆ ಅನಿಸುತ್ತೆ. ಇಲ್ಲಿ ಸ್ನ್ಯಾಕ್ಸ್ ತಗೊಂಡು ತುಂಬ ಕಾಸ್ಟ್ಲಿ ಇಲ್ಲಿ ಏರ್ಪೋರ್ಟಲ್ಲಿ, ನಿಮ್ಗೆ ಗೊತ್ತಿರುತ್ತೆ ನೋಡಿ. ಈ ಜಸ್ಟ್ ಸ್ವೀಟ್ ಬಂದು may be four hundred rupees ಇದೆ ಅನಿಸುತ್ತೆ. ಸೊ ನಂತರ ನೋಡಿ ಬಿಲ್ಲು ಇದರಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡಿ, ಇದೆ ಏರೋ ಬ್ರಿಡ್ಜ್, ಏರೋ ಬ್ರಿಡ್ಜ್ ಅಂತಾರೆ. ಸೊ ಏರ್ಪೋರ್ಟ್ಗೆ ನಾವು ಹೋಗಿ ಹತ್ತೋಕ್ಕೆ, ಫ್ಲೈಟ್ಗೆ ಹತ್ತೋಕ್ಕೆ ನಾವು ನಡ್ಕೊಂಡು ಹೋಗುವಂತಹ ಏರೋ ಬ್ರಿಡ್ಜ್ ಇದು.
ಎಲ್ಲ ನಿಮಗೆ ನೋಡಿದ್ರೆ ಮಾಮೂಲಿ ಫ್ಲೋರ್ ಇದೆ, ಫ್ಲೋರ್ ಥರ ಕಾಣುತ್ತೆ. ಬಟ್ ಇದೆಲ್ಲ ಅರೇಂಜ್ ಮಾಡೋಕ್ಕೆ ತುಂಬಾ ಕಷ್ಟ ಇದೆ. ಒಂದು ಫ್ಲೈಟಿಗೆ ಹೋಗ್ತೀವಿ ಅಂತಂದರೆ ಎಷ್ಟೊಂದು ಅರೇಂಜ್ಮೆಂಟ್ ಇರುತ್ತೆ ಇರುತ್ತೆ ಅಂತ ನೀವು ಗೆಸ್ ಮಾಡ್ಬೋದು. ನೋಡಿ, ಹಸ್ಬೆಂಡ್ ಮಗಳ ಮುಂದೆ, ನಾನು ಹಿಂದೆ, ಆ್ಯಸ್ ಯೂಶುವಲ್ ಯಾವತ್ತೂ ಹೋದಂಗೆ. ಸೊ ನಾನು ಹಿಂದೆ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ಇವಾಗ ಆಲ್ಮೋಸ್ಟ್ ಫ್ರಂಟ್ ಬಂದ್ಬಿದೆ ನಮ್ಮ ಫ್ಲೈಟ್ ನೋಡಿ. ಒಳಗಡೆ ಎಲ್ಲನೂ ಸೊ ಪೈಲಟ್ಸ್ ಅಂದರೆ ಸೊ ಹೇರು ಆ್ಯಕ್ಚುಲಿ ಇವಾಗೆಲ್ಲ ಹೆಣ್ಮಕ್ಳು ಎಲ್ಲದರಲ್ಲೂ ಮುಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಪೈಲಟ್ಸ್ ಇಬ್ಬರು ಲೇಡೀಸ್ ಇದ್ದಾರೆ ಒಳಗಡೆ, ಇಬ್ಬರು ಲೇಡೀಸೇನೇ. ಸೊ ನಮ್ಮ ಫ್ಲೈಟ್ನ ಸೊ ಅಂದರೆ ಚಾಲಕರು ಅಂತಲೇ ಹೇಳ್ಬೋದು, ವಿಮಾನ ಚಾಲಕರು ಅಂತಲೇ ಹೇಳಬಹುದು. ಹೆಣ್ಮಕ್ಳು ಯಾವುದ್ರಲ್ಲಿಲ್ಲ ಅಂತ ಹೇಳಿ ಫ್ರೆಂಡ್ಸ್, ಎಲ್ಲದರಲ್ಲೂ ಮುಂದಿದ್ದಾರೆ. ಬಟ್ ಅದನ್ನು ತೋರಿಸೋರು ಯಾರೂ ಇಲ್ಲ. ಬಟ್ ಹೆಣ್ಮಕ್ಳಿಗೆ ಸೇಫ್ಟಿ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ನಮ್ಮ ಜೊತೆ ಇದ್ದರೆ ಅಷ್ಟೇ ಹೆಣ್ಮಕ್ಳು ಸೇಫ್ಟಿ. ನೋಡಿ ಇವಾಗ ನಾವು ನಮ್ಮ ಟಿಕೆಟ್ಸ್ ಅಂದರೆ ನಮ್ಮ ಒಂದು ಸೀಟ್ ಹುಡುಕ್ತಾ ಇದ್ದೀವಿ. ವಿಂಡೋ ಸೀಟ್ ಮಗಳು ತೊಗೊಂಡ್ಬಿಟ್ಲು ಈ ಸಾರಿ, <laughs> ಬರಬೇಕಾದ್ರೆ ನಾನು ತೊಗೊಂಡೆ. ನನಗೆ ತುಂಬ ಇಷ್ಟ. ಇವನ್ ನನ್ನ ಕಾರಲ್ಲೂ ಅಷ್ಟೇನೆ ಫ್ರಂಟಲ್ಲಿ ಕೂತ್ಕೊಳ್ಳೋದು ತುಂಬ ಇಷ್ಟಪಡ್ತೀನಿ. ಇಲ್ಲೂ ವಿಂಡೋ ಸೀಟು ತುಂಬ ಖುಷಿ ಕೊಡುತ್ತೆ ನನಗೆ. ಇಲ್ಲಿ ಕುತ್ಕೊಂಡಾದಮೇಲೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಸ್ವಲ್ಪ ಸೌಂಡ್ ಬರುತ್ತೆ, ಬಟ್ ಹಸ್ಬೆಂಡು ಮಗಳು ಹೆಡ್ಫೋನ್ ಹಾಕ್ಕೊಂಡಿದ್ರು. ನಾನು ಇವೆಲ್ಲ ಸ್ವಲ್ಪ ಎಂಜಾಯ್ ಮಾಡ್ತೀನಿ. ನನಗೆ ಇವೆಲ್ಲ ಟೇಕಪ್ ಆಗೋದಿರ್ಬೋದು, ಲ್ಯಾಂಡಿಂಗು ತುಂಬ ಖುಷಿ ಕೊಡುತ್ತೆ ನನಗೆ. ನೋಡಿ ಇವಾಗ ಕುತ್ಕೊಂಡ್ಮೇಲೆ ಸೀಟ್ ಬೆಲ್ಟ್ ಹಾಕ್ಕೊಬೇಕು. ನೋಡಿ ಇವಾಗ ಈ ಥರ ಇದೆ ಬೆಂಗಳೂರು ಏರ್ಪೋರ್ಟ್, ಎಷ್ಟು ಚೆನ್ನಾಗಿದೆ. ನನಗೆ ಫಸ್ಟ್ ಇಷ್ಟ ಆಗಿದ್ದು ಸಿಂಗಾಪುರ್ ಏರ್ಪೋರ್ಟ್ ಸಖತ್ತಾಗಿದೆ ಫಸ್ಟು, ಸೆಕೆಂಡ್ ಬಂದು ಬ್ಯಾಂಗ್ಳೂರು ಏರ್ಪೋರ್ಟ್, ಎರಡು ತುಂಬ ಇಷ್ಟ ನನಗೆ. ಗೋವಾ ಏರ್ಪೋರ್ಟ್ ಓಕೆ ಓಕೆ ಅಂತ ಅನ್ನಿಸ್ತು. ನೋಡಿ ಇವಾಗ ನನ್ನ ಮಗಳು ಜಸ್ಟ್ ವೀಡಿಯೋ ಮಾಡ್ತಿದ್ಲು, ನಾನು ಅದನ್ನೇ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಏಕೆಂದರೆ ಇಲ್ಲಿ ಹತ್ತಿರದಿಂದ ವೀಡಿಯೋ ಮಾಡಬೇಕು, ನಾನು ಸ್ವಲ್ಪ ದೂರ ಇದ್ನಲ್ವ, ಹಾಗಾಗಿ ಸ್ವಲ್ಪ ಮಗಳು ಮಾಡ್ತಾಯಿದ್ಲು, ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಫ್ಲೈಟು, ಅಂದರೆ ಇನ್ನೂ ಆ್ಯಕ್ಚುಲಿ ಟೇಕಪ್ ಆದಾಗ ಅಂತ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸಖತ್ತಾಗಿರುತ್ತೆ ಮಾತ್ರ. ನೀವು ನನ್ನ ಕೇಳಿದರೆ ಹೇಗಿರುತ್ತೆ ಅಂತ ನನಗೆ ತುಂಬ ಖುಷಿ ಕೊಡುತ್ತೆ. ನನಗೆ ತುಂಬ ಇಷ್ಟ ಅಂದರೆ ಫ್ಲೈಟ್ ಜರ್ನಿ, <laughs> ನೆಕ್ಸ್ಟು ಕಾರ್, ನಮ್ಮ ಕಾರು. ಸೊ ತುಂಬಾ ಖುಷಿ ಕೊಡುತ್ತೆ. ಆ್ಯಕ್ಚುಲಿ ಸೀಟ್ ಬೆಲ್ಟ್ ಹಾಕ್ಕೊಬೋದು. ನಿಮಗೇನೋ ಸ್ನ್ಯಾಕ್ಸ್ ಬೇಕು ಅಂತಂದರೆ ಇಲ್ಲೇ ಕೊಡ್ತಾರೆ, ತೊಗೊಬೋದು. ಬಟ್ ತುಂಬ ಕಾಸ್ಟ್ಲಿ ಇದೆ ಇಲ್ಲಿ. ಫಾರ್ ಎಕ್ಸಾಂಪಲ್ ನೀವು ಮ್ಯಾಗಿ ಕೇಳಿದರೆ ಇಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ತುಂಬ ಹಸಿವು ತಿನ್ನಲೇಬೇಕು ಅಂದರೆ ಸೊ ತೊಗೊಬೋದು ನಾವು. ನೋಡಿ ಇವಾಗ ಜಸ್ಟು ಸ್ಟಾರ್ಟ್ ಆಗಿದೆ, ಇನ್ನೂ ಮೂಮೆಂಟ್ ಅಂದರೆ ಇನ್ನೂ ಕೆಳಗಡೆನೇ ಓಡ್ತಾ ಇದೆ, ವೀಲ್ಸಲ್ಲಿ ಜಸ್ಟ್ ಮೂವ್ ಆಗ್ತಾ ಇದೆ, ಇನ್ನೂ ಟೇಕಪ್ ಆಗಿಲ್ಲ. ಟೇಕಪ್ ಆದಾಗ ಅಂತನೂ ಆ ಇಂಜನ್ ಸೌಂಡ್ ಇದೆಯಲ್ಲ, ಸಖತ್ತು ಫಾಸ್ಟ್ ಮಾಡುತ್ತೆ, ಸಖತ್ತು ಸ್ಪೀಡಾಗಿರುತ್ತೆ. ನನಗದು ತುಂಬ ಖುಷಿ ಕೊಡುತ್ತೆ ಅದು. <laughs> ನೋಡಿ ಇವರೇನೇ ಏರ್ ಹಾಸ್ಟರ್ಸ್ ಅಂತಾರಲ್ವ, ಇಲ್ಲಿ ಬಂದು ನಮಗೆ ಫಸ್ಟ್ ವಾಟರ್ ಕೊಡ್ತಾರೆ ಕುಡಿಯೋಕ್ಕೆ. ಏನಾದರೂ ಬೇಕು ಅಂತಂದರೆ ಕೂಡ ತೊಗೊಬೋದು. ಮತ್ತು ಹೇಳ್ತಾರೆ ಏನು ಯಾವ ರೀತಿ ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದು ಏನು ಅಂತ ಅವರು ಎಲ್ಲ ಅವರ ಒಂದು ಕೆಲಸ ಅದೇನೇ.
ನೋಡಿ ಇವಾಗ ಆಲ್ಮೋಸ್ಟು ಸ್ಟಾರ್ಟ್ ಆಗಿದೆ. ಸೊ ಟೇಕಪ್ ಆದಾಗಂತನೂ ಸಖತ್ತಾಗಿ ಕಾಣುತ್ತೆ ಫ್ರೆಂಡ್ಸ್. ಇವೆಲ್ಲನೂ ಬೆಳಗಿನ ಜಾವ ಅಲ್ವಾ, ನಮ್ಗೆ ಆ್ಯಕ್ಚುಲಿ ಆರು ಗಂಟೆಗೆ ಇದ್ದಿದ್ದು six to seven Goa, Bengaluru to Goa. ನೋಡಿ ಇವಾಗ ಎಷ್ಟು ಸಖತ್ ಫಾಸ್ಟಾಗಿ ಹೋಗ್ತಾ ಇದೆ. ಇವಾಗ ಇನ್ನೂ ಟೇಕಪ್ ಆಗಿಲ್ಲ. ಟೇಕಪ್ ಆದಾಗಂತನೂ ಸಖತ್ತಾಗಿ ಕಾಣುತ್ತೆ. ನಾನು ಇಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೀನಿ ವಿಡಿಯೋ. ನೋಡಿ ಎಷ್ಟು ಬೇಗ ಹೋಗುತ್ತೆ ಅಂದರೆ ಸಖತ್ ಫಾಸ್ಟಾಗಿ ಹೋಗುತ್ತೆ. ನಾನು ಅದನ್ನೇ ಫುಲ್ ವಿಡಿಯೋ ಮಾಡಿಕೊಂಡೆ ಸ್ವಲ್ಪ. ನೋಡಿ ಎಷ್ಟೊಂದು ಚೆನ್ನಾಗಿ ನೀವು ನೋಡಿ. ಆ ಒಂದು ಹತ್ತು ನಿಮಿಷ ಹೀಗೆ ವೀಲ್ಸಲ್ಲೇ ಹೋಗುತ್ತೆ. ಅದಾದಮೇಲೆ ಅದು ಸ್ಪೀಡ್ ಪಿಕಪ್ ಮಾಡಿಕೊಂಡು ನೋಡಿ ಇವಾಗ ಆಲ್ಮೋಸ್ಟ್ ಮೇಲೆ ಬಂದುಬಿಡ್ತು. ಮೇಲೆ ಬಂದಾಗ ನೋಡಿ ಇವಾಗ ಇನ್ನೂ ಟರ್ನಿಂಗ್ ಅನಿಸುತ್ತೆ. ಟರ್ನಿಂಗ್ ಬಂದ ಮೇಲೆ ಸೊ ಟೇಕಪ್ ತೊಗೊಳ್ಳೋದು, ಟೇಕಪ್ ಹೋಗೋ ಆಗುತ್ತೆ. ಟೇಕಪ್ ಆದಾಗಂತೂ ನೋಡೋಕ್ಕೆ ಸಖತ್ತಾಗಿರುತ್ತೆ. ನನಗೆ ಸೌಂಡ್ ಅಂತೂ ತುಂಬ ಹಿಡಿಸ್ತು. ನನ್ನ ಮಗಳಿಗೆ ಹಸ್ಬೆಂಡ್ಗೆ ಇಷ್ಟ ಆಗಲ್ವಂತೆ ಸೌಂಡು. ನೋಡಿ ಇವಾಗ ಫಾಸ್ಟ್ ಫಾಸ್ಟಾಗಿ ಓಡ್ತಾ ಇದೆ. ನೋಡಿ ಆಲ್ಮೋಸ್ಟು ಇನ್ನೊಂದು ಟೂ ಮಿನಿಟ್ಸ್ ಅಷ್ಟೇ. ಒಂದು ಹತ್ತು ನಿಮಿಷ ಇದೇ ಥರ ವೀಲ್ಸಲ್ಲಿ ಓಡುತ್ತೆ. ಆಮೇಲೆ ಒಂದೇ ಸಾರಿ ಮೇಲೆ ಹಾರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ಅವಾಗಂತ. ನೋಡಿ ಇವಾಗ ಫಾಸ್ಟಾಗಿ ಹೋಗುತ್ತೆ. ಇವೆಲ್ಲ ನೋಡೋಕ್ಕೆ ಒಂದು ಚೆನ್ನ. ನಾನಂತೂ ಪ್ರತಿ ಸಾರಿ ನಾನು ಎಷ್ಟು ಟೈಮ್ ಹೋಗಿದ್ದೀನಿ ಫ್ಲೈಟಲ್ಲಿ ಅಷ್ಟು ಸಾರಿ ತುಂಬ ಎಂಜಾಯ್ ಮಾಡಿದ್ದೀನಿ. ನೋಡಿ ಇವಾಗ ಟೇಕಪ್ ಆಯಿತು. ನೋಡಿ ಮೇಲೆ ಹೋಗ್ತಾ ಇದೆ. ಎಷ್ಟು ಮೇಲೆ ಹೋಗುತ್ತೆ ಅಂದರೆ ತೌಸಂಡ್ ಫಾಸ್ಟಲ್ಲಿ ಹೋಗುತ್ತಂತೆ ಮೇಲೆ. ಫಾಸ್ಟು ಅಷ್ಟೇ ತೌಸಂಡಲ್ಲಿ ನೋಡಿ ಮೇಲೆ ಬಂದುಬಿಡ್ತು. ಬೆಂಕಿ ಪೊಟ್ಟಣ ಥರ ಕಾಣ್ತಿದ್ದು ನೋಡಿ ಮನೆಗಳೆಲ್ಲ, ಬೆಂಗಳೂರೆಲ್ಲ ಫುಲ್ಲು ಆಲ್ಮೋಸ್ಟ್ ಮೇಲೆ ಬಂದುಬಿಡ್ತು.
కనిపిస్తుంది మేఘాలు
ಮೋಡಗಳ ಮಧ್ಯೆ ನಾವು ಇವಾಗ ಹೋಗ್ತಾ ಇದ್ದೀವಿ.
మేఘాలు
ಮೋಡಗಳ ಮಧ್ಯೆ ನಾವು ವಿಮಾನದಲ್ಲಿ ಹೋಗ್ತಾ ಇದ್ರೆ ಆ ಅದು ಕೇಳೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಅಷ್ಟು ಖುಷಿ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿ ಕೊಡುತ್ತೆ ಆ್ಯಕ್ಚುಲಿ. ನೋಡಿ ಮೋಡಗಳ ಮಧ್ಯೆ ನಾವು ಫ್ಲೈಟಲ್ಲಿ ಹಾರ್ತಾ ಇದ್ದೀವಿ.
మేఘాలు పడుతుందా మేఘాలు
ಅದೊಂದು ತುಂಬ ನನಗೆ ಇವಾಗ ನೆನೆಸ್ಕೊಂಡ್ರು ಕೂಡ ಒಂದು ವಾರ ಆಗಿದೆ ನಾವು ಆ್ಯಕ್ಚುಲಿ ಟ್ರಿಪ್ ಹೋಗಿ ಬಂದು, ನನಗೆ ಇವಾಗ ಹೋಗಿದ್ದೀನೇನೋ ಅನ್ನೋ ಖುಷಿ ಕೊಡುತ್ತೆ.
పట్టుకొచ్చి మేఘాలు ఎంత బాగుంది. వా
I am very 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 happy ಅಂತಲೇ ಹೇಳ್ಬೋದು. ಸೊ ಇವಾಗ ಇನ್ನು ಏನಾದರೂ ಸ್ನ್ಯಾಕ್ಸ್ ತೊಗೊಬೋದು, ಬಟ್ ನಾವು ಅಷ್ಟೊತ್ತಿಗೆ ತಿನ್ನೋಕ್ಕಾಗಲ್ಲ.
ఏరేక మేఘాలంతా.
ಹೇಗಿದ್ರು ನಾವು ಗೋವಾಗೆ ಹೋಗ್ತಾ ಇದ್ದೀವಲ್ವ. ಆ್ಯಕ್ಚುಲಿ ನಾನು ಹೇಳಿದ ಮರ್ತೋಯ್ತು, ನಾವು ಹೋಗ್ತಾ ಇರೋದು ಗೋವಾಗೆ ಹೇಳಿದ್ದೀನಿ ಅನಿಸುತ್ತೆ ನಿಮಗೆ, ಬ್ಯಾಂಗ್ಳೂರು ಟು ಗೋವಾ. ಸೊ ಮಗಳ ರಜೆ ಇತ್ತು, ಹಾಗಾಗಿ ಅವರಿಬ್ಬರು ರಜೆ ಇದ್ದಾಗೆ ನಾವು ಆಲ್ಮೋಸ್ಟ್ ಹೋಗೋದು. ನೋಡಿ ಇವಾಗ ಗೋವಾ ಏರ್ಪೋರ್ಟ್ಗೆ ಬಂದ್ವಿ. ಸೊ ಇಲ್ಲಿ ನಮ್ಮ ಬ್ಯಾಗ್ಸ್ ಎಲ್ಲ ತೊಗೊಬೇಕು.
ನೋಡಿ, ಈ ಥರ ರೌಂಡ್ ಆಗ್ತಾ ಇರುತ್ತೆ, ಮೂವ್ ಆಗ್ತಾ ಇರುತ್ತೆ. ಇಲ್ಲಿ ನಮ್ಮ ಬ್ಯಾಗ್ಸ್ ಎಲ್ಲ ಬರುತ್ತೆ, ನಾವು ಅಲ್ಲಾಗಿ ಬರಬೇಕು. ಇವಾಗ ಒಂದೊಂದಾಗಿ ಬ್ಯಾಗ್ ಬರುತ್ತೆ, ನಾವು ಬ್ಯಾಗಿಗೆ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಬೇಕು. ಬಟ್ ಗೋವಾ ಏರ್ಪೋರ್ಟು ಎರಡಿದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಂದಿದೆ, ನಾರ್ಮಲ್ ಏರ್ಪೋರ್ಟ್ ಒಂದಿದೆ. ನಾವು ಬರಬೇಕಾದ್ರೆ ವಾಪಸ್ಸು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದ್ವಿ, ಹೋಗ್ಬೇಕಾದ್ರೆ ಮಾಮೂಲಿ ಹೊಸ ಏರ್ಪೋರ್ಟ್ಗೆ ಹೋದ್ವಿ ನಾವು. ಸೊ ನಾವು ಆಕಾಶದಲ್ಲಿ ಹಾರ್ಕೊಂಡು ಬೆಂಗಳೂರಿಂದ ಗೋವಾಗೆ ಬಂದ್ವಿ. ಸೊ welcome to Goa ಅಂತ ನಿಮಗೆಲ್ರಿಗೂ ಹೇಳ್ತಾ ಇದ್ದೀನಿ. ಒಂದು ಸಣ್ಣ ವಿಡಿಯೋ ಹಾಕಿದ್ದೀನಿ. ಗೋವಾದಲ್ಲಿ ನಾವು ಎಲ್ಲಿ ಯಾವ ರೂಮಲ್ಲಿ ಉಳ್ಕೊಂಡಿದ್ದೀವಿ, ಎಷ್ಟು ಫೈವ್ ಸ್ಟಾರ್ ಹೋಟ್ಲಾ ಫೋರ್ ಸ್ಟಾರ್ ಹೋಟ್ಲಾ ಅಂತ ಕೂಡ ಹೇಳ್ತೀನಿ ನಾನು ನಿಮಗೆ. ಅದು ಮುಂದಕ್ಕೆ ತೋರಿಸ್ತೀನಿ. ಸದ್ಯಕ್ಕೆ ನಾವು ಇವಾಗ ಬ್ಯಾಗ್ಸ್ ಎಲ್ಲ ತಗೊಂಡು ಕ್ಯಾಬ್ ಮಾಡಿಕೊಂಡು ಹೋಟೆಲ್ಗೆ ಹೊರಡ್ತಾ ಇದ್ದೀವಿ. ನೋಡಿ, welcome to Goa. ನಿಮಗೆ ನಾನು welcome ಮಾಡ್ತಿದ್ದೀನಿ. ಗೋವಾ ಈ ಥರ ಇದೆ. ಬಟ್ ಇಲ್ಲೇನೆಂದರೆ ಮಳೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದೊಂದು ನಾವು ಗೋವಾದಲ್ಲಿ ಯಾವ ಬೀಚ್ಗೆ ಹೋಗಿದ್ದೀವಿ, ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ಕೂಡ ನಿಮಗೆ ಬರೋ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರಾಗಿ ಶೇರ್ ಮಾಡ್ಕೋತೀನಿ. ಸೊ ಗೋವಾಗೆ ಬಂದು ನಾವು ಸೇಫಾಗಿ ಬಂದ್ವಿ, ರೀಚ್ ಆಗಿದ್ದೀವಿ. ಈಗ ಹೋಟೆಲ್ಗೆ ಹೋಗ್ತೀವಿ. ಯಾವ ಹೋಟೆಲ್ಲು ಯಾವ ರೀತಿ ಇದೆ, ಅಲ್ಲಿ ಬಫೆ ಸಿಸ್ಟಮ್ ಫುಡ್ ಯಾವ ರೀತಿ ಇತ್ತು ಅಂತ ಕೂಡ ನಾನು ನಿಮಗೆ ಫುಲ್ ವಿಡಿಯೋ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ಗೋವಾ ಜರ್ನಿ, ಬ್ಯಾಂಗ್ಳೂರು ಟು ಗೋವಾ ಬಂದಿದ್ದೀವಿ. ಗೋವಾದಲ್ಲಿ ಎಷ್ಟು ದಿನ ನಾವು ಸ್ಟೇ ಮಾಡಿದ್ವಿ, ಮತ್ತು ಯಾವಾಗ ವಾಪಸ್ ಹೊರಟ್ವಿ, ಏನೇನು ತಿಂದ್ವಿ, ಏನೇನು ನೋಡಿದ್ವಿ, ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಕೂಡ ಹೇಳ್ತೀನಿ ನೋಡಿ. ಇವಾಗ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ ಇಲ್ಲಿ ಗೋವಾದಲ್ಲಿ. ಸೊ ಒಂದು ವಿಡಿಯೋ ಮಾಡಿಕೊಂಡು ಸೊ ನಂತರ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಇದೇ ಇವತ್ತಿನ ಒಂದು ಚಿಕ್ಕ ವಿಡಿಯೋ. ಮತ್ತೆ ಸಿಗೋಣ. Thank you so much watching my video. ಮತ್ತೆ ಸಿಗೋಣ. Take care, bye bye.